ನಿಲ್ಲದ ಬಿಬಿಎಂಪಿ ಕಸದ ಕಿರಿಕಿರಿ. ಬೆಂಗಳೂರು ಹೊರವಲಯದತ್ತ ಬಿಬಿಎಂಪಿ ಕಸ. ಸಿಕ್ಕ ಸಿಕ್ಕ ಕಡೆ ನಗರದ ಕಸ ಡಂಪ್ ಮಾಡ್ತಿದ್ದಾರೆ ಬಿಬಿಎಂಪಿ. ಬೆಂಗಳೂರು ಹೊರವಲಯದ ಕಲ್ಲಿನ ಕ್ವಾರಿಗಳಲ್ಲಿ ಡಂಪಿಂಗ್. ಕಸದ ಡಂಪಿಂಗ್ನಿಂದ ಹೈರಾಣಾಗಿದ್ದಾರೆ ಜನ. ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ಹುಲ್ಲಹಳ್ಳಿ ಕ್ವಾರಿಗೆ ಬಿಬಿಎಂಪಿ ಕಸ. ಅವೈಜ್ಞಾನಿಕವಾಗಿ ಕ್ವಾರಿ ಕಸ ಸುರಿತಾ ಇರುವ ಬಿಬಿಎಂಪಿ. ರಾತ್ರೋರಾತ್ರಿ ಕ್ವಾರಿಯಲ್ಲಿ ಕಸ ಸುರಿತಾ ಇರುವ ಲಾರಿಗಳು. ಕ್ವಾರಿ ಸಮೀಪವೇ ಪ್ರತಿಷ್ಠಿತ ಖಾಸಗಿ ಶಾಲೆಗಳು, ವಸತಿ ಬಡಾವಣೆಗಳು ಇದ್ರೂ ಕೂಡ ಕಸ ಸುರಿತಾ ಇರುವ ಬಿಬಿಎಂಪಿ. ದುರ್ನಾತದ ಜೊತೆ ಹೊಗೆಯಿಂದ ಇಡೀ ವಾತಾವರಣ ಇನ್ನು ಕಲುಷಿತ ವಾತಾವರಣದಿಂದ ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದಾರೆ ಮಕ್ಕಳು. ಇಷ್ಟಾದ್ರೂ ಕೂಡ ಕ್ರಮ ಕೈಗೊಳ್ಳದ ಬಂಡ ಬಿಬಿಎಂಪಿ ಅಧಿಕಾರಿಗಳು. ಅದು ಕಸವಲ್ಲ, ಕಸವನ್ನು ಕೂಡ ವಿಂಗಡಣೆ ಬಳಿಕ ಸಿಗುವ ವೇಸ್ಟ್ ಅದನ್ನ ಲ್ಯಾಂಡ್ ಪಿಲ್ಲಿಂಗ್ ಮಾಡಲು ಕ್ವಾರಿಯಲ್ಲಿ ಸುರಿಯಲಾಗ್ತಾ ಇದೆಯಂತೆ. ಇದರ ನಡುವೆ ಸಣ್ಣ ಪ್ರಮಾಣದಲ್ಲಿ ಬೆಂಕಿ ಹೊತ್ತಿಕೊಂಡು ದಟ್ಟ ಹೊಗೆ. ಬಿಬಿಎಂಪಿ ಅಧಿಕಾರಿಗಳ ಬೇಜವಾಬ್ದಾರಿಗೆ ಜನತೆ ಹೈರಾಣು.
ಸರ್, ಇದು ಹುಲ್ಲಹಳ್ಳಿ ಗ್ರಾಮ, ಜಿಗಣಿ ಹೋಬಳಿ, ಆನೇಕಲ್ ತಾಲೂಕು ಬರ್ತದೆ, ಬೆಂಗಳೂರು ದಕ್ಷಿಣ ತಾಲೂಕು. ಇದು ನೋಡ್ರಿ, ಸರ್ವೆ ನಂಬರು 44, 10 ಎಕರೆ 20 ಗುಂಟೆ ಸರ್ಕಾರಿ ಗೋಮಾಳ. ಇದ್ರಾಗ ಸ್ಟೇ ಇದ್ದು ಕೂಡ ಹಾಕ್ಬಾರ್ದಂತ ಆದೇಶ ಆಗಿದೆ. ಅದರಲ್ಲಿ ಪಕ್ಕದಲ್ಲಿ BVM school ಇದೆ, ಪ್ರೀತಿಧಾಮ್ ಸ್ಕೂಲ್ ಇದೆ. ಆದರೆ ಕಿಡಿಗೇಡಿಗಳು ಈ ಥರ ಮಾಡ್ತಾ ಇದ್ದಾರೆ. ಅವರ ಕಾಂಟ್ಯಾಕ್ಟ್ ಹೆಸರು ಬಂದು ವೆಂಕಟೇಶ್ ಅಂತೇಳಿ. ಅದು ಯಾವ ಊರನೋ ಏನೋ ಗೊತ್ತಿಲ್ಲ, ಅದು ಎಷ್ಟು ಲಂಚ ಕೊಡ್ತಾವನೋ ಇಲ್ಲ PDO ಯಾರ್ಯಾರಿಗೆ ಸೇರ್ತದೆ ಇದಕ್ಕೆ ಸಂಬಂಧಪಟ್ಟಂಗೆ ಗೊತ್ತಿಲ್ಲ. ಆದರೆ ಇಲ್ಲಿ ತುಂಬ ಕಸ ಹಾಕ್ಯವ್ರೆ. ಮೇಲ್ ನೋಟಕ್ಕೆ ಮಾತ್ರ ನೋಡ್ರಿ, ಎಲ್ಲ ಮಣ್ಣು ಹಾಕ್ಬಿಟ್ಟು ಕೆಳಗಡೆ ಫುಲ್ ಗೊಬ್ಬರ, ಆಸ್ಪತ್ರೆದು ಇನ್ನೊಂದು ಮತ್ತೊಂದು ಪ್ಲಾಸ್ಟಿಕ್ ಪೇಪರ್ಗಳು ಹಾಕಿ ಬೆಂಕಿ ಹಚ್ಚಿ ಅವರೇ ಹಚ್ಚಿರೋದು, ಇನ್ಯಾರೂ ಅಲ್ಲ. ಇಲ್ಲಿದ್ದಂತಾರೆ ನಮ್ಮ ನೋಡ್ಬಿಟ್ಟು ಬೆಳಗ್ಗೆ ಒಂದು 3-4 ಜನ ಓಡೇ ಬಿಟ್ರು. ಮತ್ತೆ ಲಾರಿಗಳು ನೈಟ್ ಆ್ಯಂಡ್ ನೈಟೇ ಆಗ್ತಾವ್ರೆ. ನೈಟ್ 12 ಗಂಟೆ 1 ಗಂಟೆಯಲ್ಲಿ. ನಾವು ಬೆಳಗ್ಗೆ 6 ಗಂಟೆಗೆ ಬರೋ ಪಟ್ಟಕ್ಕೆ 2-3 ಲಾರಿ ಹೋಯ್ತು. ಸರ್ವೆ ನಂಬರ್ 44ರಲ್ಲಿ ಈ ಥರ ಆಗ್ತದೆ ಆಗ ಹಗರಣಗಳು. ಇಲ್ಲಿ ಬೆಂಕಿ ಹಾಕಿ ಮಕ್ಕಳಿಗೆಲ್ಲ ಜ್ವರ. ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮನೇಲೆ ಒಂದು ವಾರಕ್ಕೆ ಮುಂಚೆ ನನ್ನ ಮಗನ ಅಡ್ಮಿಟ್ ಮಾಡಿದ್ದಾರೆ. ಇದನ್ನ ಕೇಳೋರು ಯಾರಿಲ್ಲ ಸರ್ಕಾರ. ಈ ಥರ ಅನ್ಯಾಯಗಳಾಗ್ತದೆ, ದೌರ್ಜನ್ಯಗಳು ಮಾಡ್ತಾವ್ರೆ. ಇದನ್ನ ಕೇಳಕ್ಕೆ ಹೋದ್ರೆ ರೋಡಿಗಳು ಬಿಡ್ತಾರೆ, ಇನ್ನೊಂದು ಮತ್ತೊಂದು. ಇವತ್ತಿನ ಕಾಲ ಇದು ಆಗ್ತಾ ಇರೋದು. ಸರ್ವೆ ನಂಬರ್ 81 ಬೆಡದಾಸ್ಪುರ ಸರ್ವೆ ನಂಬರ್ ಹಂಗೆ FIR ಹಾಕ್ಸಿದ್ರಿ, ಕೇಸ್ಗಳು ಕೊಟ್ಟಿದ್ರಿ. ಪಾಪ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಸರ್ ಸ್ಪಂದನೆ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಬನ್ನಘಟ್ಟ ಸ್ಟೇಷನ್ಗೆ ಹೋಗಿಲ್ಲ, ಆಂದವೇ ಹೋಗ್ತೀರಿ ಸರ್. ತುಂಬ ಅನನುಕೂಲ ಆಗ್ತದೆ, ಜ್ವರಗಳು ಬರ್ತದೆ, ನೆಗಡಿ, ಕೆಮ್ಮು, ಈಗ ಇತ್ತೀಚೆಗೆ ಕೊರೋನಾ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆಗಿ ಕೂಡ ಅದು ನಮ್ಮೂರ ಪಕ್ಕದಲ್ಲಿ ಹಾಕ್ಬೇಕಾ ಇವ್ರಿಗೆ, ಬೇರೆ ಕಡೆ ಇಲ್ವಾ? ಈ 2 ಸ್ಕೂಲ್ ಇದೆ, ಮಕ್ಕಳಿದೆ, ಎಲ್ಲ ಸಣ್ಣ ಪುಟ್ಟ ಮಕ್ಕಳುಗಳು ಓದ್ತಾ ಇರೋದು, ದೊಡ್ಡೋರು ಅಂತ ಯಾವುದಿಲ್ಲ. ಹಿಂಗೆ ಮಾಡ್ತಾವ್ರೆ ನೋಡಿ, ದೌರ್ಜನ್ಯಗಳು ಹೆಂಗೆ ನಡೀತಾವೆ ಅಂತೇಳಿ.
ಸರ್, ಸ್ಮೆಲ್ಲು ಇದೆ, ಹೊಗೆ ಇದೆ, ನೀವೇ ನೋಡ್ತಾ ಇದ್ರಲ್ಲ ಎಷ್ಟೋ. ಈಗ ನೋಡ್ರಿ, ಬೆಂಕಿ ದಗದಗ ಅಂತ ಉರಿತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾವ್ರೆ
ಅಂದ್ರೆ ಅಕ್ರಮ ಆಗ್ತಾ ಇರೋದ ಇದು?
ಇದು ಕ್ವಾರಿ
ಸರ್? ಅಕ್ರಮ ಇದು, ಸರ್ಕಾರಿ ಜಾಗ ಅಕ್ರಮನೇ. ಯಾಕೆ ಪಂಚಾಯತಿ PDO ಅವ್ರಿಗೆ ಗೊತ್ತಿಲ್ಲ ಇದೇನು ಮಾಡ್ತಾವ್ರೆ ಅಂತೇಳಿ? ಇದಕ್ಕೆ ಸಂಬಂಧಪಟ್ಟ ಮೆಂಬರ್ಗಳು ಏನು ಮಾಡ್ತಾವ್ರೆ?
ತಹಶೀಲ್ದಾರ್ ರೆವಿನ್ಯೂಗೆ ಬರುತ್ತಲ್ಲ ಇದು?
ಸರ್, ರೆವಿನ್ಯೂಗೂ ಬರ್ತದೆ, ಇದಕ್ಕೆ ಸಂಬಂಧಪಟ್ಟವರು ರೆವಿನ್ಯೂ ಬರ್ತದೆ. RI ಏನು ಮಾಡ್ತಾರೆ? RI ಕೇಳಿದ್ರೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂದರೆ ಏನು ಬೇಜವಾಬ್ದಾರಿ ಊಹೆ ಉತ್ತರಗಳು ಕೊಡ್ತಾವ್ರೆ ನಮ್ಮ ಸುನೀಲ್ ಅವರು.
ಎಷ್ಟು ದಿವಸದಿಂದ ಆಗ್ತಾ ಇದಾರೆ ಇದು?
ಸರ್, ಇದು ನಾವು ಲಾಸ್ಟ್ ಟೈಮ್ ಬಂದಾಗ ಆಗ್ತಾರಲ್ಲ, ಇದು ಒಂದು ತಿಂಗಳಿಂಕ ನಡೀತದೆ. ಇದು ನೋಡ್ರಿ ಎಷ್ಟೊಂದಿತ್ತು, ಇದು ಎಷ್ಟು ಮುಚ್ಕೊಬಂದು ನಮ್ಮಮ್ಮ ಅಂದ್ರೆ ಇನ್ನೊಂದು ಅರ್ಧ ಎಕರೆ ಇದೆ, ಎಲ್ಲ ಮುಚ್ಚಿಬಿಡ್ತಾರೆ. ತುಂಬ ಕಸ ಇದೆ. ನಾನು ಬೆಳಗ್ಗೆ ಈಗ ನೋಡ್ತೀನಿ, ನಾನೇ ತೋಡ್ತೀನಿ, ನನ್ನ ಕೈಯಲ್ಲೇ ತೋಡ್ತೀನಿ ಎಷ್ಟು ಕಸ ಇದೆ ಅಂತ ನೋಡ್ತೀರಿ. ನಾನು ಬೆಳಗ್ಗೆ ಬಂದು ಚೆಕ್ ಮಾಡಿ ನಿಮ್ಗೆ ಕಾಣಿಸ್ತದೆ ನೋಡ್ರಿ, ಇದೆಲ್ಲ ಕಸ ಹಾಕಿ ಬೆಂಕಿ ಹಚ್ಚಿರೋದೆ. ಬೆಂಗಳೂರಾಗ ಎಲ್ಲೆಲ್ಲೋ ಇರೋ ಕಸಗಳು ತಂದು ನಮ್ಮೂರುಗಳೆಲ್ಲ ಹಾಕ್ತಾ ಇದ್ದಾರೆ.
ಅಂದ್ರೆ
ರೋಗಗಳೆಲ್ಲ ಬರ್ತವೆ.
ಹೌದು, ತುಂಬ ರೋಗಗಳು ಬರ್ತವೆ ಸರ್.
ಬಿಬಿಎಂಪಿ ಕಸನ ಇದು? ಅಲ್ಲಿಂದ ತರ್ತಾರೆ ಕಸ?
ಬೆಂಗಳೂರಿಂದ BMP Bengaluru ಎಲ್ಲೆಲ್ಲಿದೆ ಆಸ್ಪತ್ರೆಗಳದು, ಇನ್ನೊಂದು ಮತ್ತೊಂದು ಎಲ್ಲ ಕಸ ಇಲ್ಲೇ ಹಾಕ್ತಾ ಇದ್ದಾರೆ. ಪ್ಲಾಸ್ಟಿಕ್ಕು ತುಂಬ ನೀವು ನೋಡ್ತಾ ಬೆಳಗ್ಗೆ ಬಂದು ನೋಡ್ತಾ ಇದ್ದೆ ಕಸನೆಲ್ಲಾನು ಬೆಂಕಿಕ್ಕಿದ್ದಾರೆ ನೋಡ್ರಿ ಕಿಟಕಿಗಳು
ಸಂಜೆ ಸಂಜೆ ಆದರೆ ನಾನಾ ಸೊಳ್ಳೆಗಳ ಕಾಟ.
ಸರ್. ಸಂಜೆ ಆದ್ರೆ ತುಂಬ ಸೊಳ್ಳೆ, ತುಂಬ ಜ್ವರಗಳು ಬರ್ತದೆ. ಈ ಸಂಜೆ 6-7 ಗಂಟೆ ಆದರೆ ಮನೆಗಳಿಗೆ ಕುತ್ಕೊಳಕ್ಕಾಗಲ್ಲ, ಡೋರ್ ಹಾಕ್ಬೇಕಾಗ್ತದೆ, ಅಷ್ಟು ಸೊಳ್ಳೆ ಸ್ಮೆಲ್ ಬರ್ತದೆ.
ನಿಮ್ಮ